Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ವಾರದಲ್ಲಿ ಮೊದಲನೇ ದಿನ ಸೋಮವಾರ. ಸೋಮವಾರ ನಾವು ಮಹಾಶಿವನನ್ನು ಪೂಜಿಸುವಂಥ ಒಂದು ಅದ್ಭುತವಾದ ದಿನ. ಯಾರ ಮನೆಯಲ್ಲಿ ಹೊಂದಾಣಿಕೆಯ ಭಾವ ಇರೋದಿಲ್ಲ, ಗಂಡ ಹೆಂಡತಿ ಅವರ ಮಧ್ಯೆ ಒಂದು ಪ್ರೀತಿ ಇರೋದಿಲ್ಲ, ನಂಬಿಕೆ ಇರೋದಿಲ್ಲ, ಒಂದು ವಿಶ್ವಾಸ ಅನ್ನೋದು ಇರೋದಿಲ್ಲ, ಯಾವುದೂ ಇರೋದಿಲ್ಲ. ಸುಮ್ಮನೆ ಪ್ರಪಂಚಕ್ಕಾಗಿ ನಾವು ಗಂಡ ಹೆಂಡತಿಯ ರೀತಿಯಲ್ಲಿ ಇದ್ದೀವಿ ಅಂತ ಹೇಳಿದ್ರೆ, ಏ ನೀವು ಬಯಸ್ತಾ ಇದ್ದರೆ ಚೆನ್ನಾಗಿರಬೇಕು ನಮ್ಮ ಕುಟುಂಬ, ನಮ್ಮ ಮಕ್ಕಳು, ಹೆಂಡ್ತಿ ಮಕ್ಕಳು, ಈ ರೀತಿ ನಾವು ಆರಾಮಾಗಿರಬೇಕು ಅಂತ ಬಯಸುವಂಥವರು ಹೆಣ್ಮಕ್ಳು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಹೆಣ್ಮಕ್ಳಿಗೆ ಯಾಕೆ ಅಷ್ಟೊಂದು ಶಕ್ತಿ ಅಂದರೆ, ಪ್ರಕೃತಿಗೆ ಹೋಲಿಸುವಂಥದ್ದು, ಮಹಾಲಕ್ಷ್ಮಿಗೆ ಹೋಲಿಸುವಂಥದ್ದು, ದುರ್ಗೆಗೆ ಹೋಲಿಸುವಂಥದ್ದು ಹೆಣ್ಮಕ್ಳನ್ನ. ಅಂದರೆ ನಮಗೆ ಏನೇ ಕಷ್ಟ ಬಂದರೂ ಕೂಡ ಅಥವಾ ಏನೇ ಸುಖ ಬಂದರೂ ಕೂಡ ಎಲ್ಲವನ್ನು ನಾವು ಸಮತೋಲನದಲ್ಲಿ ಇಟ್ಕೊಂಡು ನಡೆಸ್ಕೊಂಡು ಸಂಸಾರವನ್ನು ನಾವು ನಡೆಸ್ಕೊಂಡು ಹೋಗುವಂಥ ಶಕ್ತಿ ಹೆಣ್ಮಕ್ಳಿಗೆ ಇರೋದ್ರಿಂದ ಹೆಣ್ಮಕ್ಳು ಮನೆಯಲ್ಲಿ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಅಷ್ಟೇ ಸ್ನೇಹಿತರೆ. ಇದನ್ನು ಯಾರು ಬೇಕಾದರೂ ಮಾಡ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ, ಅಷ್ಟೇ ರಿಸಲ್ಟನ್ನು ಕೊಡುವಂಥದ್ದು. ಪೂರ್ತಿ ಕುಟುಂಬ ಚೆನ್ನಾಗಿರಬೇಕು, ನೆಮ್ಮದಿಯಾಗಿರಬೇಕು, ಎಲ್ಲ ರೀತಿಯಲ್ಲೂ ಕೂಡ ಮಕ್ಕಳು ಒಂದು ದಾರಿಯಲ್ಲಿ ನಡಿಬೇಕು. ನೋಡಿ, ನಮಗೆ ದುಡ್ಡು ನಾವಿರುವಷ್ಟು ಕಾಲದಲ್ಲೂ ಕೂಡ ದುಡಿಬಹುದು ಸ್ನೇಹಿತರೆ, ಆದರೆ ಅದಕ್ಕಿಂತ ಅಮೂಲ್ಯವಾಗಿರುವಂಥದ್ದು ಸಂಬಂಧಗಳು. ಸಂಬಂಧಗಳು ಚೆನ್ನಾಗಿರಬೇಕು, ಅದನ್ನು ಉಳಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ದುಡ್ಡು ಕಾಸು ಅನ್ನೋದು ತಾನಾಗೇ ಬರುತ್ತೆ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ. ಹಾಗೆ ನಂಬಿಕೆಯಿಂದ ನಾವು ಮಾಡುವಂಥ ಕೆಲಸದಲ್ಲೂ ಕೂಡ ಶ್ರದ್ಧಾಭಕ್ತಿ ಇರಬೇಕು ಯಾವಾಗಲೂ ಅಷ್ಟೇ ಸ್ನೇಹಿತರೆ. ಕೆಲಸದಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ತೋರಿಸಿದಾಗ ಈ ಪರಿಹಾರಗಳು ಮಾಡ್ಕೊಳ್ತೀವಿ ನೋಡಿ, ಅದು ರಿಸಲ್ಟ್ ಗೊತ್ತಾಗುತ್ತೆ ನಮಗೆ. ಪೂರ್ತಿ ಕುಟುಂಬದ ಫೋಟೋವನ್ನು ಇಟ್ಕೊಳ್ಳಿ. ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಇಟ್ಕೊಂಡಾಗ ಮನೆಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿರ್ತಾರೆ, ತುಂಬ ಪ್ರೀತಿಯಿಂದ ಇರ್ತಾರೆ. ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಆ ಸ್ವಾಮಿಯೇ ನಮಗೆ ಅನುಗ್ರಹ ತೋರಿಸ್ತಾರೆ. ದೀಪಾರಾಧನೆ ಅನ್ನೋದು ಅಂಧಕಾರವನ್ನು ಓಡಿಸುವಂಥ ಶಕ್ತಿ ದೀಪಾರಾಧನೆಗೆ ಇದೆ. ಕಷ್ಟಗಳನ್ನು ಓಡಿಸೋದಕ್ಕೆ, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ, ದುಡ್ಡು ಕಾಸಿನ ವಿಚಾರಗಳಲ್ಲಿ ನಮಗೆ ತುಂಬಾ ಕಷ್ಟ ಇದೆ ಅಂತ ಹೇಳುವಂಥವರು, ನಮಗೆ ಎಲ್ಲಿ ಸಾಲ ಕೇಳಿದ್ರೂ ಕೊಡ್ತಾ ಇಲ್ಲ, ಅಥವಾ ಸಾಲ ತಗೊಂಡಿದ್ದೀವಿ ಅದನ್ನು ತೀರಿಸೋದಕ್ಕಾಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಇದೆ, ಜೀವನದಲ್ಲಿ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಸಂಬಂಧಗಳನ್ನು ನಾವು ಎಷ್ಟು ಮುಖ್ಯ ಅಂತ ಅಂದ್ಕೊಳ್ತೀವೋ ದುಡ್ಡು ಕೂಡ ಅಷ್ಟೇ ಮುಖ್ಯ. ಯಾಕಂದರೆ ಈಗ ಸಂಬಂಧಗಳು ಅಷ್ಟೇ, ಎಲ್ಲ ಚೆನ್ನಾಗಿದೆ, ದುಡ್ಡು ಕಾಸು ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಒಂದು ಐಡೆಂಟಿಟಿ ಇದೆ ಅಂದರೆ ಯಾವ ಮೂಲೆಯಲ್ಲಿದ್ದರೂ ಕೂಡ ಅವ್ರನ್ನ ಹುಡ್ಕೊಂಡು ಬರ್ತಾರೆ. ಚೆನ್ನಾಗಿದ್ದಾರೆ ಅಂದರೆ, ಚೆನ್ನಾಗಿಲ್ಲ ಅಂದರೆ ಎದುರುಗಡೆ ಇದ್ದರೂ ಕೂಡ ಕಾಣಿಸೋದಿಲ್ಲ. ಆ ಥರ ಮನುಷ್ಯರಿಗೆ ಒಂದು ಮನಸ್ಥಿತಿ ಅನ್ನೋದು ಬಂದ್ಬಿಟ್ಟಿದೆ. ಅದನ್ನು ದೇವರೇ ಚೇಂಜ್ ಮಾಡಬೇಕೇನೋ ಈ ಮನಸ್ಥಿತಿಗಳನ್ನ ಸ್ನೇಹಿತರೆ. ಅಷ್ಟು ಕ್ರೂರವಾಗೂ ಕೂಡ ಕುಟುಂಬಗಳಲ್ಲೇ ನಡ್ಕೊಳ್ತಾ ಇರ್ತಾರೆ. ಚೆನ್ನಾಗಿಲ್ಲ ಅಂದರೆ ಅವ್ರನ್ನ ಯಾವುದೇ ಒಂದು ಸಮಾರಂಭಗಳಿಗೆ ಆಗಲಿ, ಯಾವುದೇ ಒಂದು ಫಂಕ್ಷನ್ಗೆ ಆಗಲಿ, ಅಥವಾ ಹಬ್ಬ ಹರಿದಿನಗಳೇ ಆಗಲಿ, ನಾರ್ಮಲ್ ಡೇಸಲ್ಲೇ ಆಗಲಿ ಮಾತಾಡಿಸೋದೂ ಇಲ್ಲ, ಕಣ್ಣೆತ್ತಿ ಕೂಡ ನೋಡೋದಿಲ್ಲ. ಆ ಥರ ಪರಿಸ್ಥಿತಿಗಳಿರುತ್ತೆ. ಅದಕ್ಕೋಸ್ಕರ ಈಗಿನ ಕಾಲಮಾನದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ದುಡ್ಡು ಅನ್ನೋದು ಅಷ್ಟು ಮುಖ್ಯವಾಗಿರುತ್ತೆ. ದುಡ್ಡಿನ ಜೊತೆ ನಾವು ಓಡಬೇಕು, ದುಡ್ಡನ್ನು ಹುಡುಕಿ ಓಡಬೇಕು ಅನ್ನೋ ಥರ ಏನೋ ಓಡ್ತಾ ಇರ್ತೀವಿ ಅಷ್ಟೇ ಎಲ್ರೂ. ಆದರೆ ನಾವು ಮಾಡುವ ಕೆಲಸದಲ್ಲೂ ಕೂಡ ನಮಗೆ ಅಷ್ಟೇ ಶ್ರದ್ಧಾ, ಭಕ್ತಿ, ನಂಬಿಕೆ ಇದ್ದರೆ ನಿಜವಾಗ್ಲೂ ನಮಗೆ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಈ ಪರಿಹಾರಗಳು ನಾವು ಮಾಡುವ ಕೆಲಸಕ್ಕೆ ಒಂದು ಬೂಸ್ಟರ್ ಥರ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡ್ಕೊಂಡಿದ್ದ ತಕ್ಷಣ ನಮಗೆ ದುಡ್ಡು ಬರುತ್ತೆ ಅಂತ ಅಲ್ಲ, ಆದರೆ ನಾವು ನಂಬಿಕೆ ಇಟ್ಟಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ, ದೇವರ ಅನುಗ್ರಹ ಅನ್ನೋದು ತಪ್ಪದೇ ಸಿಗುತ್ತೆ. ನಾವು ಕೆಲಸ ಕೂಡ ಮಾಡ್ತಾಯಿದ್ದೀವಿ ಅಂದಾಗ ಅದಕ್ಕೆ ಇನ್ನಷ್ಟು ಹ್ಯಾಡಪ್ ಆಗುತ್ತೆ, ಶಕ್ತಿ ಅನ್ನೋದು ಬರುತ್ತೆ, ಬೇರೆ ಕಡೆಯಿಂದ ಕೂಡ ದುಡ್ಡು ಅನ್ನೋದು ಬರುತ್ತೆ. ನಾವು ಏನೂ ಕೆಲಸ ಮಾಡ್ತಾಯಿಲ್ಲ, ನಾವು ಸುಮ್ಮನೆ ಮನೆಯಲ್ಲಿದ್ದೀವಿ, ನಮ್ಗೆ ದುಡ್ಡು ಬೇಕು ಅಂದರೆ ಬರೋದಿಲ್ಲ. ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಎಷ್ಟು ದೇವರನ್ನು ನಂಬುತ್ತೀವಿ ಅಷ್ಟು ಪ್ರಾಕ್ಟಿಕಲ್ಲಾಗೂ ಕೂಡ ಥಿಂಕ್ ಮಾಡಬೇಕು. ಸುಮಾರು ಜನಕ್ಕೆ ಈಗ ಗಂಡ ದುಡೀತಾ ಇರ್ತಾರೆ, ತುಂಬ ಕಷ್ಟಪಡ್ತಾ ಇರ್ತಾರೆ, ಅವ್ರಿಗೆ ಕೂಡಿಡೋದಕ್ಕಾಗೋದಿಲ್ಲ, ಕಷ್ಟದಲ್ಲೇ ಇದ್ದೀವಿ ನಮ್ಮ ಜೀವನ ಅಂತ ಹೇಳುವಂಥವರು. ಹಾಗೆ ಕಷ್ಟಪಟ್ಟು ಹೆಣ್ಮಕ್ಳು ಕೂಡ ಎಷ್ಟೋ ದುಡೀತಾ ಇರ್ತಾರೆ, ನಮಗೆ ಸಮಸ್ಯೆಗಳು ಇನ್ನೂ ಜಾಸ್ತಿ ಆಗ್ತಾ ಇದೆ ಅಂತ ಹೇಳುವಂಥವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬ ಒಳ್ಳೆಯ ಫಲವನ್ನು ಕೊಡುವಂಥದ್ದು. ಮೊದಲು ದೀಪಕ್ಕೆ ಒಂದು ರೂಪಾಯಿ ಕಾಯಿನನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ತೊಳೆದು ಬಿಟ್ಟು ನೀವು ಅರಿಶಿಣದ ನೀರಲ್ಲಿ ತೊಳೆದು ಬಿಟ್ಟು ಕೈಯಲ್ಲಿ ಇಟ್ಕೊಂಡು ಈ ರೀತಿ ಸಮಸ್ಯೆಗಳಿದೆ ಅದನ್ನು ಬಗೆಹರಿಸುವ ದಾರಿ ನೀನು ತೋರಿಸು ಅಂತಂದ್ಬಿಟ್ಟು ದೀಪದಲ್ಲಿ ಒಂದು ರೂಪಾಯಿಯನ್ನು ಹಾಕಿ. ಒಂದೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಯಾವುದು ಸೂಟಬಲ್ ಇರುತ್ತೋ ಆ ಪರಿಹಾರವನ್ನು ಮಾಡ್ಕೊಳ್ಳಿ. ಆ ಒಂದು ರೂಪಾಯಿ ದೀಪ ತಣ್ಣಗಾದ ಮೇಲೆ ಮಾರನೇ ದಿನ ಅದನ್ನು ತಗೊಂಡು ಒರೆಸ್ಬಿಟ್ಟಿದ್ದೆ ನೀವು ಮತ್ತೆ ಅದನ್ನು ನೀವು ಉಂಡಿಗೆ ಹಾಕಬಹುದು ಅಥವಾ ಇನ್ಯಾರಿಗಾದರೂ ಕೊಡಬಹುದು. ಈ ಥರ ಕೊಟ್ಟಾಗ ನಮ್ಮ ಕಷ್ಟಗಳೆಲ್ಲ ಕಳೆಯುವಂಥದ್ದು. ನಾವು ಅವ್ರಿಗೆ ದಾನವಾಗಿ ಕೊಡ್ತೀವಲ್ವ, ಅವರ ಮನಸ್ಸಲ್ಲಿ ಇವರು ಚೆನ್ನಾಗಿರಲಿ ನೂರು ಕಾಲ ಅಂತ ಬಯಸ್ತಾರೆ ನೋಡಿ, ಅದು ನಮಗೆ ಆಶೀರ್ವಾದ ಸ್ನೇಹಿತರೆ. ಆ ಥರ ಮಾಡಿ. ಹಾಗೆ ಏಲಕ್ಕಿಯ ದೀಪಾರಾಧನೆ ಅನ್ನೋದು ಎಲ್ಲಿ ಸ್ಟ್ರಕ್ ಆಗಿರುತ್ತೆ ದುಡ್ಡು, ಯಾರಿಗೋ ದುಡ್ಡು ಸಾಲ ಕೊಟ್ಟಿರ್ತೀವಿ ಅಥವಾ ನಾವೇ ಸಾಲ ತಗೊಂಡಿರ್ತೀವಿ, ಬೇರೆ ಕಡೆಯಿಂದ ನಮ್ಗೆ ದುಡ್ಡು ಬರೋದಿದೆ, ಅದು ಬಂದರೆ ನಾವು ಎಲ್ರಿಗೂ ಸಾಲವನ್ನು ತೀರಿಸ್ಬಿಡ್ತೀವಿ, ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಳ್ತೀವಿ ಅಂತ ಹೇಳ್ತೀವಿ ನೋಡಿ. ಅದು ಎಲ್ಲವೂ ಕೂಡ ರಿಲೀಸ್ ಆಗುತ್ತೆ. ಸ್ಟ್ರಕ್ ಎಲ್ಲಾಗಿರುತ್ತೋ ಅಲ್ಲಿಂದ ರಿಲೀಸ್ ಆಗುತ್ತೆ. ಆಸ್ತಿಗಳ ವಿವಾದಗಳಿದ್ದರೆ ಅದಕ್ಕೊಂದು ಫುಲ್ ಸ್ಟಾಪ್ ಬೀಳುತ್ತೆ. ಅಂದರೆ ಸಮಸ್ಯೆಗಳು ನಮಗೆ ಆ ಬಗೆಹರಿಯೋದಕ್ಕೆ ಒಂದು ಮಾರ್ಗವನ್ನು ಸ್ವಾಮಿ ತೋರಿಸುವಂಥದ್ದು. ಅದಕ್ಕೋಸ್ಕರ ಏಲಕ್ಕಿಯ ದೀಪಾರಾಧನೆ ಮಾಡ್ಕೊಳ್ಳಿ. ತಣ್ಣಗಾದ ಮೇಲೆ ಅದನ್ನು ತೆಗೆದು ಯಾವುದಾದ್ರೂ ಗಿಡಗಳ ಕೆಳಗೆ ಹಾಕಬೇಕು. ಮನೆಯಲ್ಲಿ ಎಲ್ಲ ಸಮಸ್ಯೆಗಳಿಗೂ ಕೂಡ ನಾವು ಇನ್ನೊಂದು ಪರಿಹಾರ, ದೀಪಕ್ಕೆ ನೀವು ಮೊಗ್ಗಿರುವಂಥ ಲವಂಗವನ್ನು ಹಾಕ್ಕೊಳ್ಳಿ. ಈ ರೀತಿ ಪದೇ ಪದೇ ನಾವು ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಸಾಧಾರಣವಾಗಿ ನಮಗೆ ತುಂಬ ಸಾಧಾರಣವಾದ ಜೀವನ ನಮ್ಮದು ಅಂತ ಹೇಳ್ತೀವಿ ನೋಡಿ, ಅವ್ರಿಗೆ ಎಲ್ಲ ರೀತಿಯ ಅನುಕೂಲವೂ ಆಗುತ್ತೆ. ದುಡ್ಡು ಕಾಸಿನಲ್ಲಿ ತುಂಬ ಬಲ ಬರುತ್ತೆ ಸ್ನೇಹಿತರೆ. ಇದು ಎಲ್ಲವೂ ನಿಜ ಕೂಡ. ಮಾಡಿಕೊಂಡಾಗ ನಮ್ಮ ಪರಿಹಾರಗಳನ್ನು ನಂಬಿಕೆಯಿಂದ ಅದು ತಣ್ಣಗಾದ ಮೇಲೆ ಅವುಗಳನ್ನ ಗಿಡಗಳ ಕೆಳಗಡೆ ನೀವು ಹಾಕಬೇಕು. ಸಾಧ್ಯವಾದರೆ ಇರುವಂಥವರು ಇಲ್ಲದೆ ಇರ್ತಾರಲ್ವ, ಅವ್ರಿಗೆ ದಾನ ಮಾಡಲಿ ಅನ್ನೋದಕ್ಕೆ ದೇವರು ಜಾಸ್ತಿ ಎಲ್ರೂ ಒಂದೇ ರೀತಿ ಶಕ್ತಿ ಅನ್ನೋದು ಎಲ್ರಿಗೂ ಇರೋದಿಲ್ಲ. ಶಕ್ತಿ ಇರುವಂಥವರು ಇಲ್ಲದೆ ಇರುವಂಥವ್ರಿಗೆ ಸ್ವಲ್ಪ ದಾನವಾಗಿ ಕೊಟ್ಟಾಗ ಇನ್ನೂ ಜಾಸ್ತಿ ಆಗುತ್ತೆ ನಮಗೆ. ಆ ಥರ ಸಾಧ್ಯವಾದರೆ ನೀವು ಯಾರಿಗಾದರೂ ಕೊಟ್ಟು ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮಗಿಲ್ಲ ನಾವು ಏನು ಮಾಡೋದು ಅನ್ನೋರು ಪರವಾಗಿಲ್ಲ, ತೊಂದರೆ ಇಲ್ಲ. ನಿಮಗೂ ಕೂಡ ಒಂದು ದಿನ ಅಲ್ಲ ಒಂದು ದಿನ ದೇವರು ಅನುಗ್ರಹ ಅನ್ನೋದು ತೋರಿಸೇ ತೋರಿಸ್ತಾರೆ. ಸೋಮವಾರ ಮಾಡಿಕೊಳ್ಳುವ ಪರಿಹಾರಗಳಿಗೆ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಇದನ್ನು ನೀವು ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರಾ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.